ಧಾರವಾಡದ ಬಿಜಿಎಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ಮಾತೃವಂದನ ಮತ್ತು ಬಿಜಿಎಸ್ ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. 10ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಪಾದಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಚಾಲನೆ ಮಾಡುವ ಮೂಲಕ ಗುರು ಹಿರಿಯರು ತಂದೆ ತಾಯಿಗಳನ್ನು ಗೌರವಿಸುವ ಪರಂಪರೆಗೆ ಮುನ್ನಡೆ ಬರೆದಿದ್ದು ವಿಶೇಷವಾಗಿತ್ತು.
ದೇವಂ ಜ್ಯೋತಿಪರಬ್ರಹ್ಮ ದೇವಂ ಜ್ಯೋತಿಪರಾಯಣಂ ದೇವೇ ಕಲಿಯದೇವಾಂ ಮಹಾದೇವಂ ನಮೋಸ್ತುತೆ. ದೇವಂ ಜ್ಯೋತಿಪರಬ್ರಹ್ಮ ದೇವಂ ಜ್ಯೋತಿಪರಾಯಣಂ ದೇವೇ ಕಲಿಯದೇವಾಂ ಮಹಾದೇವಂ ನಮೋಸ್ತುತೆ. ಓಂ ಹಿರಣ್ಯವರ್ಣಾಂ ಮನಸಗಾಮಿನಿ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಿಶ್ವಂ ಪುರುಷಾಣಃ ಅಶ್ವಪೂರ್ಣಾಮೃತಮಧ್ಯಾಮಸ್ತಿನಾದ ಪ್ರಬೋಧಿನಿ ಶ್ರಿಯಂ ದೇವಿ ತಾಂ ದೋಷಿತಾಂ ಹಿರಣ್ಯಂ ಪ್ರಾಕಾರಮಾಸಾಂ ಜ್ವಲಂತೆ ತೃಪ್ತಾಂ ತರ್ಪಯಂತೆ ಪದ್ಮೇ. ವಧೂರಿ ಮಾಗುಂ ಸಮೇತ ಪಶ್ಯತ ಸೌಭಾಗ್ಯಮಸ್ತೆ ಯಥಾಸ್ಥಾನಂ ವಿಪರೇತನಃ. ನೋಡಿ, ಮಹಾ ಗೌರಿಯನ್ನ ಸ್ಮರಣೆ ಮಾಡ್ಕೊಳ್ಳಿ ಮತ್ತು ಮಹಾ ಸರಸ್ವತಿಯನ್ನ, ಮಹಾಲಕ್ಷ್ಮಿಯನ್ನ ಮತ್ತು ಮಹಾಕಾಳಿಯನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಈ ನಾಲ್ಕು ರೂಪದಲ್ಲಿ ಜಗನ್ಮಾತೆಯು ದರ್ಶನವನ್ನು ಕೊಟ್ಟಿರುವಂತದ್ದು. ಮಹಾ ಸರಸ್ವತಿಯಾಗಿ ಎಲ್ಲಾ ತರಹದಲ್ಲೂ ಕೂಡ ತಮ್ಮನ್ನು ತಿದ್ದುವಂತವರಾಗಿರ್ತಾರೆ. ಮಹಾಲಕ್ಷ್ಮಿಯಾಗಿ ತಂದೆಗೆ ಅಂದ್ರೆ ಅವರ ಪತಿಗೆ ಗೊತ್ತಿಲ್ಲದೇನೆ ತಮಗೆ ಹಣಕಾಸನ್ನು ಕೊಟ್ಟಿರುವವರಾಗಿರ್ತಾರೆ. ಮತ್ತು ಗುರುಗಳನ್ನು ಸ್ಮರಣೆ ಮಾಡ್ಕೊಳ್ಳಿ. ಮಹಾಕಾಳಿಯಾಗಿ ತಾವು ಯಾವುದೇ ತರದಲ್ಲೂ ಕೂಡ ಅನಾಚಾರ ಮಾಡಿದರೂ ಕೂಡ ಅದನ್ನು ತಿದ್ದಿ ಹೇಳುವಂತರಾಗಿರ್ತಾರೆ. ಈ ಮೂರು ಕ್ಷಮಿಸುತ್ತಾರೆ. ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ನಿಮ್ಮನ್ನು ಸದಾಕಾಲವೂ ಹೀಗೆ ಇದೇ ರೀತಿಯಾಗಿ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಹರಸಿ ಅಂತ ಕೇಳಿಕೊಂಡು ಕತ್ತಿಗಾಗಿ ಮಾಲ್ಯಾದೀನಿ ಸುಗಂಧೀನಿ ಮಾಲ್ಯತ್ಯಾದೀನಿ ವೈ ಪ್ರಭೋ ಮಯಾ ಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗತ್ಯದ ಆಗುವಂಥದ್ದು ಹೇಳಿ. ನಾನು ಹೇಳ್ಕೊಟ್ಟ ಮಂತ್ರ ಹೇಳಿ. ಹೃದಯಾಸ್ಮ ಹವ್ಯೈ ನಮಸೋಪಸದ್ಯ ಮಿತ್ರಂ ದೇವಂ ಮಿತ್ರದೇಯಂ ನೋ ಅಸ್ತು ಅನುರಾಧ ಹವಿಷ ವರ್ಧಯಂತಹ. ನೋಡಿ, ತಾಯಿ ತನ್ನ ಗರ್ಭದಲ್ಲಿ ಮತ್ತು ಬೆಳೆಯುವಂತಹ ಕಾಲದಲ್ಲಿ ಮಾತ್ರ ಯೋಚನೆ ಮಾಡುವಂತವರು, ತಂದೆಯಾಗಿರುವಂತವರು ಇಡೀ ಜಗತ್ತನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಇದು ಪ್ರಪಂಚ ಹೀಗೆ ಇರುವಂತದ್ದು, ನೀನು ಇಲ್ಲೇ ಓದಬೇಕು, ಹೀಗೆ ಇರಬೇಕು ಎಂದು ತೋರಿಸುವಂತದ್ದು. ಅದನ್ನು ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಮಹಾಗುರುಗಳನ್ನು ಸ್ಮರಣೆ ಮಾಡ್ಕೊಳ್ಳಿ. ತಮಗೆ ಇರುವಂತಹ ಎಲ್ಲಾ ತರಹದ ಸದ್ಬುದ್ಧಿ ಸದ್ವಿದ್ಯೆ ನಮಗೂ ಕೂಡ ಅನುಗ್ರಹವಾಗಲಿ ಅಂತೇಳಿ ತಂದೆ ಕತ್ತಿಗೆ ಹಾಕುವಂತದ್ದು. ಹೃದಯಾಸ್ಮಹವ್ಯೇ ನಮಸೋ ಸದ್ಯಾ ಮಿತ್ರಂ ದೇವಂ ಮಿತ್ರದೇಯಂ ನೋ ಅಸ್ತು ಅನುರಾಧ ಹವಿಷಾ ವರ್ಧಯಂತಃ.
ಧಾರವಾಡದ ಮುರುಘಾ ಮಠದ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ
ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರನ್ನು ಸ್ಮರಿಸಿ, ಸದ್ಯದ ಪೀಠಾಧಿಪತಿಗಳಾಗಿರುವಂಥ ಜಗದ್ಗುರು ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರಲ್ಲಿ ಅಭಿವಂದಿಸಿ, ಇಲ್ಲಿ ಸೇರಿರುವಂಥ ಎಲ್ಲ ಸಮಸ್ತ ಮಹಾಜನಗಳೇ, ನೆರೆದಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪಾಲಕ ವೃಂದವೇ, ಪತ್ರಿಕಾ ಮಾಧ್ಯಮದವರೇ, ಟಿವಿ ಮಾಧ್ಯಮದವರೇ, ಎಲ್ಲರಿಗೂ ಶರಣಾರ್ಥಿಗಳು. ಶೂನ್ಯ ಸಿಂಹಾಸನದ ಮೊದಲನೇ ಪೀಠಾಧಿಪತಿಯಾಗಿರುವಂಥ ಅಲ್ಲಮಪ್ರಭು ಒಂದು ಬೆಡಗಿನ ವಚನದಲ್ಲಿ ಹೀಗೆ ಹೇಳ್ತಾನೆ: ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂಬೆ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂಬೆ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಯಂಕಿಸಿ ಬುದ್ಧಿ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂಬೆ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂಬೆ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಂಡು ಆನು ಬೆರಗಾದೆ ಅನ್ನತಕ್ಕಂಥ ಮಾತನ್ನ ಪ್ರಭುದೇವರು ಹೇಳ್ತಾರೆ. ಇಂಗ್ಲೆಂಡ್ದೊಳಗಿದ್ದು ಅಧ್ಯಯನ ಮಾಡಿ ಅರವಿಂದರು ಮರಳಿ ಭಾರತಕ್ಕೆ ಬಂದ ಮೇಲೆ ಅಪ್ಪ ಏನು ಮಾಡಬಾರದು ಅಂತ ಅಲ್ಲಿ ಓದಿಟ್ಟಿದ್ದ, ಬಂದ ಮೇಲೆ ಅದೇ ಆದರು. ಪತ್ರಿಕಾ ಮಾಧ್ಯಮದವರು ಕೇಳಿದ್ರು, ನೀವು ಹಿಂಗೆ ಆಗಬಾರ್ದು ಅಂತ ಹೇಳಿ ನಿಮ್ಮನ್ನ ಇಂಗ್ಲೆಂಡ್ದೊಳಗೆ ಇಟ್ಟು ಬಂದಿದ್ರು ನಿಮ್ಮ ತಂದೆಯವರು, ನೀವು ಹೀಗಾಗ್ಲಿಕ್ಕೆ ಏನು ಕಾರಣ ಅಂತ ಕೇಳಿದಾಗ ಅರವಿಂದ್ರ ಹೇಳ್ತಾರ, 3ರ 6ರ ಮಧ್ಯಭಾಗದಲ್ಲಿ ನನ್ನ ತಾಯಿ ನನಗೆ ಅತ್ಯದ್ಭುತವಾಗಿರುವಂಥ ಸಂಸ್ಕಾರವನ್ನು ಕೊಟ್ಟಿದ್ದು. ಆ ಸಂಸ್ಕಾರ ಇವತ್ತು ಇಂಗ್ಲೆಂಡ್ದೊಳಗೆ 20 ವರ್ಷ ನಾ ಇದ್ರೂ ಕೂಡ ಆ ಸಂಸ್ಕಾರ ನನ್ನನ್ನು ಬೇರೆ ಸಂಸ್ಕಾರಕ್ಕೆ ಹೊಂದಿಸಲಿಲ್ಲ. ಇದು ನನ್ನ ತಾಯಿಯ ಆಶೀರ್ವಾದ ಅನ್ನತಕ್ಕಂಥ ಮಾತನ್ನು ಇವತ್ತು ಅರವಿಂದ್ರ ಹೇಳ್ತಾರೆ. ಹಾಗೆ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಿಗೆ ಸಂಸ್ಕಾರವನ್ನು ಹ್ಯಾಕೆ ಕೊಡ್ತೀವಿ, ಮಕ್ಕಳು ಆ ರೀತಿಯಲ್ಲಿ ಹೊರಗೆ ಬರ್ತಾರೆ. ಆ ತೆರನಾಗಿ ಇವತ್ತು ಬಿಜಿಎಸ್ ಸಂಸ್ಥೆಯಲ್ಲಿ ಮಕ್ಕಳಿಂದ ತಾಯಿ ತಂದೆಗಳ ಪಾಲ್ ಪೂಜೆಯನ್ನು ಮಾಡಿ ಅದ್ಭುತ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದು ನೋಡಿ ನಮಗೆ ಭಾಳಷ್ಟು ಖುಷಿ, ಸಂತೋಷ.
ಇದು ಒಂದೇ ಸ್ಕೂಲಿನಲ್ಲಿ ನಡೀಬಾರ್ದು, ಇಡೀ ನಾಡಿನಾದ್ಯಂತ, ದೇಶದಾದ್ಯಂತ ನಡೀಬೇಕು. ಅಂದ್ರೆ ಇವತ್ತು ಮಕ್ಕಳು ಪಾಲಕರನ್ನು ಗೌರವಿಸ್ತಾರೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಆಗಿ ಅಂತ ತಿಳ್ಕೊಂಡು ಹೇಳಿ, ಇದರ ಜೊತೆಯಲ್ಲಿನೇ ಇವತ್ತು ಚಿನ್ನರ ಅತ್ಯದ್ಭುತವಾಗಿರುವಂಥ ಒಂದು ಜಾಣರ ಜಗಲಿ ಅನ್ನತಕ್ಕಂಥ ಕಾರ್ಯಕ್ರಮವನ್ನು ಬಿಜಿಎಸ್ ಸಂಸ್ಥೆಯಲ್ಲಿ ಇವತ್ತು ಸಾಲಿಮಠರ ಮುಖಂಡತ್ವದಲ್ಲಿ ಏರ್ಪಾಡು ಮಾಡಿದ್ದು ಭಾಳ ಸಂತೋಷ. ಇವತ್ತು ಇಂದುಮತಿ ಸಾಲಿಮಠರವರು ಸದಾ ಟಿವಿಯೊಳಗಿಂತ ಅದ್ಭುತ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾರೆ. ಅವರು ಸಿಗೋದೇ ದುರ್ಲಭ, ಅವರು ಬರೋದೇ ಕಷ್ಟ. ಆದಾಗ್ಯೂ ಕೂಡ ಇವತ್ತು ಗೌಡರು ಅವರನ್ನು ಬರಮಾಡಿಕೊಂಡು ಅವರ ನೇತೃತ್ವದೊಳಗೆ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದು ಬಹಳಷ್ಟು ಸಂತೋಷ. ಪ್ರಶ್ನೋತ್ತರ ಪ್ರಪಂಚ ನಡೀತಾ ಇದೆ. ಇದರಿಂದ ಮಕ್ಕಳ ವಿಕಾಸ, ಬುದ್ಧಿ ವಿಕಾಸಗೊಳ್ಳುವುದರ ಜೊತೆಗೆ ಅದ್ಭುತ ಮುಂದಿನ ಭವಿಷ್ಯಕ್ಕೆ ನಾಂದಿ ಆಗ್ತಾ ಇದೆ. ಇಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದು ಸಂತೋಷ. ಬಿಜಿಎಸ್ ಸಂಸ್ಥೆಗೆ ಅನಂತ ಕೃತಜ್ಞತಾ ಧನ್ಯವಾದಗಳನ್ನು ಎಲ್ಲರಿಗೂ ಶುಭಕ್ಕೆ ಕೋರಿ ನಾ ಎರಡು ಮಾತು.
ತಮ್ಮ ಪೋಷಕರು ಮತ್ತು ತಂದೆ ತಾಯಿಗಳ ಬಗ್ಗೆ ಭಕ್ತಿ ಮತ್ತು ಗೌರವ ಮೂಡಿಸುವ ಸಂಸ್ಕೃತಿಯನ್ನ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡಿಸುವ ಮೂಲಕ ಅಭಿವ್ಯಕ್ತಗೊಳಿಸುವಂತೆ ಮಾಡುತ್ತಿರುವುದು ವಿಶೇಷವಾಗಿದೆ. ಈ ಕಾರ್ಯಕ್ರಮ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾದ್ದರಿಂದ ಬಿಜಿಎಸ್ ಶಾಲೆಯು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ನಾಡಿನ ಎಲ್ಲಾ ಶಾಲೆಗಳಿಗೂ ವಿಸ್ತಾರಗೊಳ್ಳಬೇಕೆಂದು ಹೇಳಿದ ಶ್ರೀಗಳು, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತು, ಸಂಯಮ, ಗುರು ಹಿರಿಯರು, ತಂದೆ ತಾಯಿಗಳನ್ನು ಗೌರವಿಸುವ ಮನೋಭಾವನೆ ಬೆಳೆಸಿಕೊಂಡು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಗುರಿ ಸಾಧನೆ ಮಾಡಬೇಕೆಂದು ಹೇಳಿದರು. ನಾಡಿನ ಖ್ಯಾತ ವಾಗ್ಮಿಗಳು ಮತ್ತು ಹರಟೆ ಖ್ಯಾತಿಯ ಇಂದುಮತಿ ಸಾಲಿಮಠವರ ನೇತೃತ್ವದಲ್ಲಿ ಚಿನ್ನರ ಜಾಣರ ಜಗಲಿ ಕಾರ್ಯಕ್ರಮ ವಿಶೇಷವಾಗಿ ನಡೆಯಿತು. ಇಂದಿನ ಜೀವನಕ್ಕೆ ಹಣ ಮುಖ್ಯವೋ ಅಥವಾ ಗುಣ ಮುಖ್ಯವೋ ಎಂಬ ವಿಷಯದ ಬಗ್ಗೆ ಇಂದುಮತಿ ಸಾಲಿಮಠವರ ನೇತೃತ್ವದಲ್ಲಿ ಪರವಿರೋಧ ಚರ್ಚೆ ನಡೆಸಿ ನಡೆದಿದ್ದ ಪ್ರೇಕ್ಷಕರು ತಂದೆ ತಾಯಿಗಳ ಮೆಚ್ಚುಗೆಗೆ ಪಾತ್ರರಾದರು. ಚಿನ್ನರ ಜಾಣರ ಜಗಲಿಯ ಮೇಲೆ ಕುಳಿತಿದ್ದ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಪರವಿರೋಧ ಸಂಭಾಷಣೆಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾದವು.
ತಮ್ಮ ನಾಟ್ಯವಾಡುವಳು ತಿಳಿಯೋ ತಮ್ಮ, ಹರಟೆ ಮಲ್ಲರಿಗೆ ಇವರೇ ಗುರು, ಮಾತಾಡಿದರೆ ಹರಟೆ ಸುರು. ಅದಕ್ಕೆ ಅವರ ದಿವ್ಯ ಸಾರಥ್ಯದಲ್ಲಿ ಹರಟೆಯಲ್ಲಿ ಮಾತುಗಾತಿಯಾದ ನಾನು ಮೊಟ್ಟ ಮೊದಲ ಬಾರಿಗೆ ಧಾರವಾಡದ ಬಿಜಿಎಸ್ ಶಾಲೆಯ ಈ ವೇದಿಕೆಯಲ್ಲಿ ಕುಳಿತಿದ್ದು ಬಹಳ ಸಂತೋಷ ಅನ್ನೋ ಮಾತನ್ನು ಹೇಳ್ತಾ, ಬನ್ರಿ, ಈ ಕಡೆ ಐದು ಜನ, ಈ ಕಡೆ ಐದು ಜನ ಕೂತಾರ. ಇವತ್ತು ಹರಟೆಯಲ್ಲಿ ಕೊಟ್ಟಿರುವಂಥ ವಿಷಯ ಜೀವನದಲ್ಲಿ ಹಣ ಮುಖ್ಯವೋ ಗುಣ ಮುಖ್ಯವೋ ಅನ್ನುವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಈ ಕಡೆ 5 ಜನ, ಈ ಕಡೆ 5 ಜನ. ನಮ್ಮ ಹೆಣ್ಮಕ್ಳು ಭಾಳ ಮುಂದುವರೆದಾರ, ಚಪ್ಪಾಳೆ ತಟ್ರಪ್ಪ. ಈ ಕಡೆ 3, ಆ ಕಡೆ 4, 7 ಮಂದಿ, 10 ಮಂದಿಯಾಗ 7 ಮಂದಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಭಾಳ ಸ್ಟ್ರಾಂಗ್ ಆಗ್ಯಾರ್ರಿ. ಅವರು ಅಬಲೆಯರಲ್ಲ, ಮಂದ ಬುದ್ಧಿಯವರಲ್ಲ, ಅಡುಗೆ ಮನೆಗೆ ಸೀಮಿತ ಅಲ್ಲ, ಎಲ್ಲರೂ ಒಳ್ಳೆಯ ಶಿಕ್ಷಣ ಪಡ್ಕೊಂಡು ಭಾಳ ಮುಂದುವರೆದಾರ. ಹೆಮ್ಮೆಯ ಮಾತನ್ನು ಹೇಳ್ತಾ ಬನ್ರಿ, ಜೀವನದೊಳಗೆ ಹಣ ಮುಖ್ಯ ಅಂತ ಮೊಟ್ಟ ಮೊದಲಿಗೆ ಇಲ್ಲಿ ಮಾತಾಡೋದಕ್ಕೆ ಕುಳಿತಿರುವಂಥ ಗಿರೀಶ್ ಏನು ಮಾತಾಡ್ತಾರೆ ಕೇಳೋಣ. ಈಗ ಗಿರೀಶರ ಮಾತುಗಳು.
ಜೈ ಶ್ರೀ ಗುರುದೇವ. ಎಲ್ಲರಿಗೂ ಶರಣ್ರಿ ಶರಣ. ಯಾಕ ಎಲ್ಲಾರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ರಿ? ಹಾ, ಚಪ್ಪಾಳೆ ಹೊಡ್ರಿ ಜೋರೆ, ಬರ್ಲಿ ಜೋಶೆ. ಇವತ್ತ ನಾ ಮಾತಾಡೋಕ್ ಬಂದಿರೋದು ಏನಪ್ಪಾ ಅಂತಂದ್ರ, ಜೀವನದಾಗ ಹಣವೇ ಮುಖ್ಯ ಅಂತಂದ. ಗುಣ ಅಲ್ಲ ಅಲ್ಲ, ಜೀವನದಾಗ ಮುಖ್ಯ ಆಗಿರೋದೇನ? ಹಣ. ಹೆಂಗಂತ ಹೇಳ್ತಂಗೆ ಕೇಳ್ರಿ. ಇಷ್ಟು ಜನ ಕುಂತಿರಲ್ಲ ಇಲ್ಲಿ, ನೀವು ಶ್ರಾವಣ ಮಾಸ ಕಾಯ್ತಿರ್ತೀರಿ, ಕಾಯ್ತಿರಲ್ಲ ಎಲ್ಲರೂ? ಕಾಯ್ತೀರಿ. ಎದಕ್ ಕಾಯ್ತೀರಿ? ಅವಾಗ ನೀವು ಪೂಜೆ ಮಾಡ್ತೀರಿ, ವರಮಹಾಲಕ್ಷ್ಮಿ ಪೂಜೆ, ಮಂಗಳ ಗೌರಿ ಪೂಜೆ, ಶುಕ್ರ ಗೌರಿ ಪೂಜೆ, ಎಲ್ಲ ದೇವಾನು ದೇವತೆಗಳ ಪೂಜೆ ಮಾಡಿದೆ ಅವಾಗ ಶ್ರಾವಣ ಮಾಸದಾಗ. ಎಷ್ಟು ಮಂದಿ ಮಾಡ್ತೀರಿ ಕೈ ಎತ್ತಿ ನೋಡೋಣ ವರಮಹಾಲಕ್ಷ್ಮಿ ಪೂಜೆನ? ಎಲ್ಲಾರು ಮಾಡ್ತಾರ ಪಾಪ, ಭಾಳ ಮಂದಿ ಮಾಡ್ತಾರ ವರಮಹಾಲಕ್ಷ್ಮಿ ಪೂಜೆ, ಭಾಳ ಮಂದಿ ಮಾಡ್ತಾರೆ.
ನಾನು ಭಾಳ ಗುಣವಂತದೀನಪ್ಪ, ನನ್ನ ಮನಸ್ಸು ಭಾಳ ದೊಡ್ಡದೈತಿ, ಹೋಟೆಲ್ಗೆ ಹೋಗಿ ಒಂದು 2 ಇಡ್ಲಿ ಕೊಡು ಅಂದ್ರೆ ಯಾರು ಕೊಡೋದಿಲ್ಲ ರೀ. ಅದಕ್ಕೆ ಜೀವನದಲ್ಲಿ ಹಣ ಬೇಕು, ದುಡ್ಡಿದ್ರೆ ದೊಡ್ಡಪ್ಪ, ದುಡ್ಡು ಜೀವನಕ್ಕೆ ಬೇಕು ಅಂತ ಮಾತಾಡಿದ್ದಾನೆ. ಅದಕ್ಕೆ ದುಡ್ಡು ಮುಖ್ಯ ಅಲ್ಲ ಜೀವನದೊಳಗೆ, ದುಡ್ಡಿಗಿಂತ ಹೆಚ್ಚು ಇಲ್ಲಿ ಹಣಕ್ಕಿಂತ ಹೆಚ್ಚು ಗುಣ ಮುಖ್ಯ ಅಂತ ಹೇಳೋದಕ್ಕೆ ನಮ್ಮ ಮುಂದೆ ಮಾತಾಡಕ್ಕೆ ಬರ್ತಾರೆ ತನ್ವಿ. ತನ್ವಿ ಮಾತಾಡ್ತಾರೆ. ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಯಾಕೆ ಅಂತ ಕೇಳಿದ್ರೆ, ನಮ್ಮ ನಾಡು ಮಠಾಧೀಶರ ನಾಡು, ಸಂತರ ಒಂದು ನಾಡು, ತ್ರಿವಿಧ ದಾಸೋಹಿಗಳೆನಿಸಿದ ತುಮಕೂರಿನ ಸಿದ್ಧಗಂಗಾ ಮಠಾಧೀಶರು, ಸುತ್ತೂರಿನ ದೇಶಿಕೇಂದ್ರ ಪರಮ ಪೂಜ್ಯರು, ಹಾಗೆ ಆದಿ ಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಈ ನಾಡಿಗೆ ಅತ್ಯಂತ ಅದ್ಭುತ ಕಾಯಿಲೆ ಮಂದಿರ, ನನ್ನ ಕಾಣ ಬರುವ ರೋಗಿಗಳಿಂದ ಲೈಫೇ ಸುಂದರ.
ಅಂತ ಇರ್ಲಾರ್ದು ಹೇಳಿ 108 ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿಸಿ ಅವ್ರಿಗೆ ರೊಕ್ಕ ಖಾಲಿ ಮಾಡಿ ಕಳಿಸಿ ಬಿಡ್ತಾರೆ. ಅದಕ್ಕೆ ಜೀವನ ಅಂತಂದ್ರೆ ಬರೀ ನಾವು ನಮ್ಮ ಜ್ಞಾನ, ನಮ್ಮ ಪ್ರತಿಭೆ, ನಾವು ಭಾಳ ಒಳ್ಳೆ ಚಲೋ ಅದೀವಿ, ಭಾಳ ಭೇದ ಭಾವ ಮಾಡಂಗಿಲ್ಲ, ದೊಡ್ಡ ಮನಸ್ಸೈತಿ, ದೊಡ್ಡ ಗುಣ ಐತಿ, ನಾವು ಅದು ಓದ್ಕೊಂಡಿವಿ, ಇದು ಓದ್ಕೊಂಡಿವಿ, ಅದು ಏನೂ ಉಪಯೋಗ ಆಗೋದಿಲ್ಲ. ಆ ಎಲ್ಲ ಕಲಿತದ್ದನ್ನು ಒಂದು ಕಾಯಕ ಮಾಡಿ ಹಣ ಸಂಪಾದನೆ ಮಾಡಿದ್ರೆ ಜೀವನ ಚಂದ ಇರ್ತದೆ. ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಎಲ್ಲದಕ್ಕೂ ದುಡ್ಡು ಬೇಕು ಅನ್ನುವಂಥ ತನುಶ್ರೀ ಮಾತಿಗೆ ಈಗ ಈ ಮೊದಲ ಈ ಸುತ್ತಿನ ಕೊನೆಯಲ್ಲಿ ಮಾತನಾಡುವ ವೀರೇಶ್, ಮ್ಯಾಟ್ರಿಕ್ ಏನಪ್ಪ, 8ನೇ ತರಗತಿಯ ವೀರೇಶ್ ಏನು ಹೇಳ್ತಾರೆ ಕೇಳೋಣ.
ಜೈ ಶ್ರೀ ಗುರುದೇವ್. ಇವಾಗ ಪ್ರತೀಕ್ಷಾ ಅವ್ರು ಹೇಳಿದ್ರು ಚಿನ್ನದ ಮಡಿಕೆ ಒಳಗೆ ವಿಷ ಇರ್ತೈತಂತ, ಅದು ಗುಣದವ್ರಿಗೆ ಅಷ್ಟೇ ರೀ. ಈಗ ನಾ ಫ್ರೀ ಆಗಿ ಚಿನ್ನದ ಮಡಿಕೆ ಕೊಡ್ತೇನಂದ್ರೆ ಯಾರು ಬೇಡ ಅಂತೀರೇನ? ಎಲ್ಲಾರು ಇಸ್ಕೋತೀರಲ್ಲ. ಈಗ ಅವ್ರ ಗುಣದ ಕಡೆ ಕುಂತಾರಿಪ್ಪ, ಅನಿವಾರ್ಯ ಅವ್ರಿಗೆ. ನಾನು ಮೊನ್ನೆ ಪ್ರತೀಕ್ಷಾನ್ ಜೊತೆ ಶಾಪಿಂಗಿಗೆ ಹೋಗಿದ್ನಿರಿಪ್ಪ. ಅಕ್ಕಿ ನನ್ನ ಫ್ರೆಂಡ್ 1000 ತೊಗೊಂಡ ಮಮ್ಮಿ ಡ್ರೆಸ್, ನಂಗೆ 2000 ಕೊಡ್ಸಂದ್ಲು. ಅಷ್ಟು ಬರ್ತಡೇ ಸ್ಪೆಷಲ್ ಡ್ರೆಸ್ ತೊಗೋತಾಳ್ರಿ ಅಕ್ಕಿ. ಒಳ್ಳೆ ಗುಣ ಇತ್ತಂದ್ರೆ ಅದ ಹಂಗೆ ಬರ್ತಡೇ ಮಾಡ್ಬೋದಿತ್ತಲ್ರಿ. ಅಕ್ಕಿಗ ಹಣ ಮುಖ್ಯ ಐತ್ರಿಪ್ಪ, ಸುಳ್ಳ ಈಗ ಅನಿವಾರ್ಯ ಐತಕ್ಕಿಗ ಅಲ್ಲಿ ಕುಂತ್ಬಿಟ್ಟಾಳ. ಈಗ ಒಂದು ನಾ ಹಾಡು ಹೇಳಕ್ ಇಷ್ಟಪಡ್ತೀನಿ. ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಗುಂಡಪ್ಪ, ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ದೇವಪ್ಪ ಅಂತ ದೇವಾನು ದೇವತೆಗಳ ದುಡ್ಡೇ ದೊಡ್ಡಪ್ಪ ಅಂದಾರಂದ್ರ ಈ ಪ್ರತೀಕ್ಷಾಗ ಏನು ತಿಳಿಯವಲ್ದು ಬಿಡ್ರಿಪ್ಪ. ಈಗ ಅನಿವಾರ್ಯ ಆಗ್ಬಿಟ್ಟೈತೆ ಆಕಿಗೆ ಭಾಳ. ಈಗ ಒಂದು ನಾ ಉದಾಹರಣೆ ಕೊಡಕ್ಕೆ ಇಷ್ಟಪಡ್ತೀನಿ ರೀ. ಹಣ ಹೇಳುತ್ತದೆ ಇಂದು ನನ್ನನ್ನು ಉಳಿಸಿಕೋ, ಹಣ ಹೇಳುತ್ತದೆ ಇಂದು ನನ್ನನ್ನು ಉಳಿಸಿಕೋ, ನಾಳೆ ನಿನ್ನನ್ನು ಕಾಪಾಡುತ್ತೇನೆ ಅಂತ. ಈಗ ಅವ್ರು ಹೇಳ್ದಂಗೆ ಆಗಲಿ, ನಾವು ಒಳ್ಳೆ ಗುಣದಿಂದ ಎಲ್ಲ ದಾನ ಧರ್ಮ ಮಾಡಿಬಿಟ್ಟೆ. ಅದ ಆಗ ಒಂದು ತಾಸಿಗೆ ನಮ್ಮ ಮನ್ಯಾನವ್ರಿಗೆ ಆರಾಮಿಲ್ಲ. ಈಗ ನಾ ಹಾಸ್ಪಿಟ್ಲಿಗೆ ಹೋಗ್ತೇನಿ, ಅಲ್ಲೇನ ನೀವು ದುಡ್ಡು ಕೊಟ್ಟು ರಿಪೋರ್ಟ್ ತೊಗೊಂಬರ್ರಿ, ಆವಾಗ ಟ್ರೀಟ್ಮೆಂಟ್ ಮಾಡ್ತೇನಂತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಾಗ ಹೋದ್ರೆ ಏನು ಚಿಕಿತ್ಸೆ ಭಾಳ ಚಲೋ ಇರಂಗೇ ಇಲ್ಲ ಅಲ್ಲಿ. ಹಂಗಾಗಿದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳ ಹುಡ್ತಿದ್ದಿದ್ದಿಲ್ಲ. ಈಗ ಪ್ರೈವೇಟ್ ಹಾಸ್ಪಿಟ್ಲ್ದಾಗ ದುಡ್ಡು ಕೊಟ್ಟಿದ್ರಷ್ಟೇ ರಿಪೋರ್ಟ್ ಮಾಡ್ತೀನಿ, ಟ್ರೀಟ್ಮೆಂಟ್ ಮಾಡ್ತೀನಿ ಅಂತಾರೆ. ಹಂಗೆ ಒಳ್ಳೆ ಗುಣ ಇರ್ತೈತಿ ರೀ ಡಾಕ್ಟರ್ಸ್ಗೆ. ಆದ್ರೆ ಹಾಸ್ಪಿಟ್ಲ್ ರೂಲ್ಸ್ ಏನಿರ್ತಾವೆ, ದುಡ್ಡು ಕಟ್ಟಿಸ್ಕೊಲಾರ್ದ ಯಾರಿಗೂ ಟ್ರೀಟ್ಮೆಂಟ್ ಕೊಡಂಗಿಲ್ಲ. ಅದ VIPಗಳು ಬಂದ್ರೆ ಆಗ ಹಿಂಗೆ ಹಣ ಒಗಿತಾರ, 5 ನಿಮಿಷದಾಗ ಮುಗಿಸ್ತಾರ ಅವರಿಗೆಲ್ಲ. ಹಣಕ್ಕೆ ಶಕ್ತಿ ಐತ್ರಿ ಭಾಳ, ಆದ್ರೆ ಇವ್ರಿಗೆ ಏನು ಗೊತ್ತಾಗಲ್ತು. ಹಣನ ಭಾಳ ಮುಖ್ಯ ಐತ್ರಿ ಎಲ್ಲಾರ್ಗು.
ದಾರಿಗೆ ನಡೆಸೋ ಸಂಸ್ಕೃತಿಯೇ ಗುರು ಕಣೋ, ಮರೆತಾಗ ಜೀವನ ಪಾಠ ಕೊಡುತ್ತಾನೆ ಚಾಟಿಯ ಏಟ, ಕಾಲ ಕ್ಷಣಿಕ ಕಣೋ. ಓ, ಎಷ್ಟು ಚಂದ ಹಾಡು ನೋಡ್ರಿ. ಅದಕ್ಕೆ ಮಕ್ಕಳು ಡಾಕ್ಟ್ರೇ ಆಗಿರಲಿ, ಇಂಜಿನಿಯರೇ ಆಗಿರಲಿ, IAS ಆಫೀಸರೇ ಆಗಿರಲಿ, ದೊಡ್ಡ ಆ್ಯಕ್ಟರೇ ಆಗಿರಲಿ, ಅವರು ತಾಯಿ ತಂದೆಗಳಿಗಿಂತ ದೇವರಿಲ್ಲ ಅನ್ನುವ ಸತ್ಯ ಅರ್ಥ ಮಾಡಿಕೊಳ್ಬೇಕು ಅನ್ನುವ ಮಾತನ್ನು ಹೇಳ್ತಾ ಬನ್ರಿ. ಸಮಾನತೆಯ ದಾಸೋಹ ಏಕದೇವೋಪಾಸಕರಾಗಿ ನಮ್ಮ ಅಪ್ಪ ಎನಿಸಿಕೊಂಡಂಥ ಅಪ್ಪ ಬಸವಣ್ಣನವರನ್ನು, ಎಲ್ಲ ಶರಣರನ್ನು, ಸಂತರನ್ನು, ಮಹಾಂತರನ್ನು, ದಾಸ ಶ್ರೇಷ್ಠರನ್ನು ಸ್ಮರಿಸಿಕೊಂಡು ಇಲ್ಲಿ ಬಂದ ಬಳಿಕ ಆ ಒಂದು ಚಿತ್ರಗಳನ್ನು ನೋಡಿದೆ. ಅಲ್ಲೆಲ್ಲ ಶರಣರದಾರ, ದಾಸರದಾರ, ಪರಮ ಪೂಜ್ಯರದಾರ. ಅವರ ಎಲ್ಲ ಆಶೀರ್ವಾದದಿಂದ ನಮ್ಮೆಲ್ಲರ ಬದುಕು ಸಂತೋಷದಿಂದ ಕೂಡಲಿ ಅನ್ನುವಂಥ ಮಾತನಾಡ್ತಾ, ಇದು ಮಕ್ಕಳಿಗೆ ಮಾತಾಡ್ಲಾಕ ಬಿಡ್ತಾರೋ ಇಲ್ಲೋ ಮೇಡಮ್ಮರು ಅಂತ ವಿಚಾರ ಮಾಡಬೇಡ್ರಿ. ಆರಂಭದಲ್ಲಿ ಒಂದಿಷ್ಟು ಮಾತು ಹೇಳ್ಬೇಕಂತ ಹೇಳಿದೆ, ಕೊನೆ ಮಾತು ಹೇಳ್ತೀನಿ. ಏನು ಅಂತಂದರೆ, ಇವರ ಹರಟೆ ಶುರು, ಇವರ ಮಾತುಗಳು ಶುರು ಮಾಡೋದಕ್ಕಿಂತ ಮೊದಲು ಹರಟೆ ನಮ್ಮ ಕಣ್ಣನ ಮಾಮಾರ ಸಾರಥ್ಯದಲ್ಲಿ ನಡೀತಿತ್ತು. ದೊಡ್ಡ ಚಪ್ಪಾಳೆ ತಟ್ರಪ್ಪ. ಅವರ ಮಾತೃಭಾಷೆ ಕನ್ನಡ ಅಲ್ಲ, ಕನ್ನಡದಲ್ಲಿ ನಿರರ್ಗಳವಾಗಿ ಮಾತಾಡ್ತಾ ಅಲ್ಲಿ ಹಿರೇಮಗಳೂರಿನ ಕೋದಂಡರಾಮ ದೇವಸ್ಥಾನದಲ್ಲಿ ಎಲ್ಲ ಕನ್ನಡದ ಸುಭಾಷಿತಗಳನ್ನು ಬರೆದು, ಕನ್ನಡದ ಮಂತ್ರಗಳನ್ನು ಬರೆದು, ಕನ್ನಡದಲ್ಲೇ ಮದುವೆ ಮಾಡುವಂಥ ಅಪರೂಪದ ಕಣ್ಣನ ಮಾಮ ಅವರು ಈ ನಾಡು ಕಂಡ ಶ್ರೇಷ್ಠ ವಾಗ್ಮಿಗಳು. ಅವ್ರ ಬಗ್ಗೆ ನಮ್ಮ ಕೃಷ್ಣೇಗೌಡರು ಬರೀತಾರೆ. ಹಿರೇಮಗಳೂರು ಕೋದಂಡರಾಮ, ಕನ್ನಡ ಪೂಜಾರಿ ಕಣ್ಣನ್ ಮಾಮ.
ಮತ್ತೆ ಸ್ಟೋರಿ ಏನು? ಪಿಜ್ಜಾ ಹಾಕ್ತಾರ, ಪಿಜ್ಜಾ ಪಿಜ್ಜಾ ಫೋಟೋ ಹಾಕ್ತಾರ, ಬರ್ಗರ್ ಅಲ್ಲೇ ಕೊಟ್ಟಿರ್ಬೇಕಿತ್ತಲ್ವ ದೇವಸ್ಥಾನ ಒಳಗ? ಎದಕ್ ತಿಂತಿ ಅವನ್ನೆಲ್ಲ ರೊಕ್ಕ ಕೊಟ್ಟ? ದೇವ್ರ ಪ್ರಸಾದ ಕೊಡ್ತಿದ್ರಲ್ಲ ನಿನಗ? ದೇವ್ರ ಕೊಡ್ತಿದ್ನಲ್ಲ ಪ್ರಸಾದನ, ಎದಕ್ಕೆ ಹೋಗಿದ್ದಿ ಅಲ್ಲೆಲ್ಲ? ಮತ್ತೀಗ ಎಷ್ಟ್ ಜನ ಕೂಡಿಡಲ್ಲ ಹಣನ ನೋಡು, ಯಾರು ಕೈ ಎತ್ತಲ್ಲ. ಅದಕ್ಕೆ ಎಲ್ಲಾರು ಕೂಡಿಡ್ತಾರ. ಮೇಡಮ್ ಅವರ, ನೀವು ಹಣ ಕೂಡಿಡ್ತೀರಿಲ್ಲ ರೀ?
ಏ, ಎಷ್ಟು ಬೇಕಷ್ಟು ಇಡ್ಬೇಕಾಗ್ತದ ಓ ತಂಗಿ. ಹೌದು, ಖರೆ ಅದ.
ಹಾ ರೀ. ನೋಡ, ಕೇಳ ಕೇಳ, ಅಣ್ಣ ಕೂಡಿಡ್ಬೇಕ.
ಹಾ.
ಏನಾಕೈತಿ ಜೀವನದಾಗ ಗುಣ ಇಟ್ಕೊಂಡ? ಒಂದು ಹಣ ಕೂಡಿಟ್ರ ಮುಂದೆ ಮಕ್ಕಳ ಮದುವೆ ಮಾಡ್ಬೋದು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೋದು, ಮಕ್ಕಳ ಮದುವೆ ಮಾಡ್ಬೋದು. ಗುಣ ಇಟ್ಕೊಂಡು ಏನ್ ಮಾಡ್ತಿ? ಗುಣ ಇಟ್ಕೊಂಡು ಇಲ್ಲ ಅಲ್ಲೇ ಕುಡಿತೀವಿ ನೋಡಿ.
ಆಯ್ತಿಲ್ಲ, ಗೊತ್ತಾಯ್ತಿಲ್ಲ ಈಗ ಹಣ ಮುಖ್ಯ. ಆಯ್ತು ಬಿಡಪ್ಪ, ನಿಮ್ಮಂಗ ಗುಣ ಇಟ್ಕೊಂಡು ಕುಂತೀವಿ ಅಂತಿಕೋ, ಹಣನ ಕೂಡ್ಸಲ್ಲ ಅಂತಿಕೋ. ನಾವು ಹಣ ಕೂಡ್ಸುದೇ ಅಲ್ಪ, ನಾವು ಒಂದು ಹಣ ಕೂಡ್ಸುದಿಲ್ಲ. ಈಗ ನಾಳೆನೇ ಕಷ್ಟ ಬಂತಿಂತಿಕೋ, ಹೋಗಿ ಸಂಬಂಧಿಕರ ಕಡೆ ಹೋಕ್ಕಿ, ಏ ನಾ ಕಷ್ಟದಾಗ ಅದೇನೋಪ್ಪ, ಹಣ ಕೊಡು, ನಾಳೆನೇ ಕೊಡ್ತೀನಿ, ಹಣ ಬಂದ ಕೂಡಲೇ ಕೊಡ್ತೀನಿ ಅಂತ ಸಂಬಂಧಿಕರ ಕಡೆ ಕೇಳ್ತೀರಿ. ಅವಾಗ ಏನಂತಾರ ಅವರು? ಏ ಇಲ್ಲೋ ತಮ್ಮ, ನಮ್ಮ ಕಡೆ ದುಡ್ಡು ಎಲ್ಲಿ ಬರ್ಬೇಕು, ನೀನ ಇದ್ರ ಕೊಡು ಅಂತಾರ ಅವ್ರು. ನೋಡ, ಸಂಬಂಧಿಕರು ನೀನ ಇದ್ರ ಕೊಡು ಅಂತಾರ. ಏನ್ ಕೇಳ್ತಾರ? ರೊಕ್ಕ ಕೇಳ್ತಾರ ಅವರು. ಗೊತ್ತಾತಿಲ್ಲ ರೊಕ್ಕ ಮುಖ್ಯ ಅಂತೇಳಿ? ಸಂಬಂಧಿಕರು ಸದ್ಯಕ್ಕೆ ರೊಕ್ಕ ಕೇಳ್ತಾರಂದ್ರ ನಿಮಗ್ ಯಾಕೆ ಗೊತ್ತಾವಲ್ದು? ನಂಗ ಗೊತ್ತಾವಲ್ದು ರೊಕ್ಕ ಅಂತೇಳಿ ಎದಕ್ಕೆ.
ಖರೆ ಅದ, ಚಪ್ಪಾಳೆ ತಟ್ಟೆ. ನಮಗೆ ಆರಾಮಿರದೇ ಇದ್ರೆ, ಏನಾರೇ ರೋಗಗಳು ಬಂದ್ರೆ, ಕಾಯಿಲೆಗಳು ಬಂದ್ರೆ, ಮಕ್ಕಳಿಗೆ ದೊಡ್ಡ ದೊಡ್ಡ ಕಾಲೇಜ್ ಹಚ್ಬೇಕಾದ್ರೆ ಭಾಳ ದುಡ್ಡು ಅವಶ್ಯಕತೆ ಅದ. ಅದಕ್ಕೆ ದುಡ್ಡು ಇರ್ಲಾರ್ದೆ ಜೀವನ ನಡೆಯಂಗಿಲ್ಲ ಅಂತ ಹೇಳಿದ್ರು. ನಮ್ಮ ಗದಗಿನ ಅಪ್ಪ ಹೇಳ್ತಿದ್ದರಿ, ತೋಂಟದ ಸಿದ್ಧಲಿಂಗ ಸ್ವಾಮಿಗಳು, ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ ಅಂತ ಹೇಳ್ತಿದ್ರು ಅವರು. ಅದಕ್ಕೆ ನಮ್ಮ ವಿದ್ಯಾನೂ ಬೇಕು, ಗುಣನೂ ಬೇಕು, ಹಣನೂ ಬೇಕು. ಹಣ ಇಲ್ದಿದ್ರೆ ಜೀವನ ನಡೆಯುವುದಿಲ್ಲ ಅನ್ನೋ ಮಾತನ್ನ ಒಪ್ಕೊಳ್ಳೋಣ. ಅದ್ರಾಗ ಈಗ ಡಾಕ್ಟರ್ ಅಂತೂ ಇಷ್ಟು ಡೇಂಜರ್ ಆಗ್ಯಾರ್ರಿ ಎಲ್ಲರೂ ಅಲ್ರ, ಕೆಲವೊಂದು ಡಾಕ್ಟರ್ಗಳು. ನಮ್ಮ ಎನ್ ರಾಮನಾಥ್ ಅಂತ ಹೇಳಿ ಅಣಕ ಶತಕಂ, ಅಣಕ ಹಾಡುಗಳನ್ನ ಬರೀತಾರೆ. ಒಂದು ಹಾಡ ಹಾಡ್ತೀನಿ ಕೇಳ್ರಿ, ಯಾಕಂದ್ರೆ ಹಾಡ ಹಾಡ್ಕೋತೇ ನಾ ಇವತ್ತು ನಿಮ್ಮ ಪ್ರೀತಿ ಪಡೆಯೋದಕ್ಕೆ ಸಾಧ್ಯ. ಆ ತಂಗಿ ಡಾಕ್ಟರ್ ಬಗ್ಗೆ ಹೇಳಿದ್ಲು. ರೋಗಿಯ ಜೇಬಲಿ ದುಡ್ಡಿನ ದಣು, ರೋಗಿಯ ಜೇಬಲಿ ದುಡ್ಡಿನ ಹೊನಲು, ಕಂಡರೆ ಸೆಳೆಯುವೆ ಬಂಡಲ್ ಬಂಡಲು, ಆಯಿ ಟೆಸ್ಟನ್ನು ಮಾಡಿಸುತ್ತಾ ಕಮಿಷನ್ ಪಡೆಯುವೆ ಎಲ್ಲೆಡೆನ, ಲಲ್ಲ ಲಲ್ಲ ಲಲ್ಲಲ. ಈ ಲೋಕವೆಲ್ಲ ಪೇಷಂಟ್ಸ್ ಇರುವ ಕಾಯಿಲೆ ಮಂದಿರ ನನ್ನ ಕಾಣ.
ತಮ್ಮ ಪೋಷಕರು ಮತ್ತು ತಂದೆ ತಾಯಿಗಳ ಬಗ್ಗೆ ಭಕ್ತಿ ಮತ್ತು ಗೌರವ ಮೂಡಿಸುವ ಸಂಸ್ಕೃತಿಯನ್ನ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡಿಸುವ ಮೂಲಕ ಅಭಿವ್ಯಕ್ತಗೊಳಿಸುವಂತೆ ಮಾಡುತ್ತಿರುವುದು ವಿಶೇಷವಾಗಿದೆ. ಈ ಕಾರ್ಯಕ್ರಮ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾದ್ದರಿಂದ ಬಿಜಿಎಸ್ ಶಾಲೆಯು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ನಾಡಿನ ಎಲ್ಲಾ ಶಾಲೆಗಳಿಗೂ ವಿಸ್ತಾರಗೊಳ್ಳಬೇಕೆಂದು ಹೇಳಿದ ಶ್ರೀಗಳು, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತು, ಸಂಯಮ, ಗುರು ಹಿರಿಯರು, ತಂದೆ ತಾಯಿಗಳನ್ನು ಗೌರವಿಸುವ ಮನೋಭಾವನೆ ಬೆಳೆಸಿಕೊಂಡು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಗುರಿ ಸಾಧನೆ ಮಾಡಬೇಕೆಂದು ಹೇಳಿದರು.
ನಾವು ಮಕ್ಕಳಿಗೆ ವಿನೂತನವಾದಂಥ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬಂದಿದ್ದೀವಿ. ಈ ವರ್ಷ ಒಂದು ವಿಶೇಷವಾದ ಕಾರ್ಯಕ್ರಮ ಅಂದರೆ ಚಿಣ್ಣರ ಜಾಣರ ಜಗಲಿ ಅಂತೇಳಿ ಮಕ್ಕಳ ಮಾನಸಿಕವಾದಂಥ, ಭೌತಿಕವಾದಂಥ ವೇದಿಕಾ ಕಾರ್ಯಕ್ರಮ ನೀಡೋದ್ರ ಮುಖಾಂತರ ಅವರ ಮನಸ್ಸಲ್ಲಿರುವಂಥ ವಿಶೇಷ ಶಕ್ತಿಯನ್ನು ಹೊರಹೊಮ್ಮಿಸುವಂಥ ಒಂದು ವೇದಿಕೆಯನ್ನು ಅವ್ರಿಗೆ ನಿರ್ಮಾಣ ಮಾಡಿಕೊಟ್ವಿ. ಒಂದು ವಿಷಯವನ್ನು ಕೊಟ್ಟು ಆ ವಿಷಯದ ಪರ ಮತ್ತು ವಿರೋಧಗಳ ಮುಖಾಂತರ ಮಕ್ಕಳೇ ಚರ್ಚೆ ಮಾಡಿ ಅದರ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುವಂಥ ಒಂದು ಕೆಲಸವನ್ನು ಈ ವೇದಿಕೆ ನಿರ್ಮಾಣ ಮಾಡ್ತು. ಇದರ ಜೊತೆಗೆ ಈ ಕಾರ್ಯಕ್ರಮನ ಹಾಕಿದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹಿಂದಿನ ಜಗದ್ಗುರುಗಳು 80ನೇ ವರ್ಷದ ಹುಟ್ಟಹಬ್ಬ, ಆಮೇಲೆ ಅವರ ಪುಣ್ಯಸ್ಮರಣೆ 11ನೇ ವರ್ಷದ್ದು. ಇದರ ನೆನಪಾಗಿ ಬಹುಶಃ ನಾವು ಈ ದಿನದಿಂದಲೇ ಈ ಕಾರ್ಯಕ್ರಮವನ್ನು ನಮ್ಮೆಲ್ಲ ಶಾಲಾ ಕಾಲೇಜುಗಳಲ್ಲಿ ಪ್ರತಿನಿತ್ಯ ಒಂದೊಂದು ಶಾಲೆಯಲ್ಲಿ ಈ ಥರದ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಒಂದು ವಿನೂತನವಾದಂಥ ಮಕ್ಕಳಿಗೆ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವಂಥ ಒಂದು ಕೆಲಸವನ್ನು ಇವತ್ತು ನಾವು ಮಾಡಿದ್ದೀವಿ. ಬಹುಶಃ ಅದಕ್ಕೆ ನಮ್ಮ KR ಪೇಟೆ ತಾಲೂಕಿನ ಸಮಾಜ ಸೇವಕರಾಗಿರುವಂಥ RTO ಮಲ್ಲಿಕಾರ್ಜುನರವರು ಇದ್ರ ಜೊತೆಗೆ ನಮ್ಮ ಜೊತೆಗೆ ಕೈ ಜೋಡಿಸಿದ್ರು. ನಾನು ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಅವರು ಭಾಳ ಖುಷಿಯಿಂದ ಇದನ್ನು ಮಾಡಿ ನಾನು ನಿಮ್ಮ ಜೊತೆಗೆ ಸಹಕಾರ ಇರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ಮಾಡೋದಕ್ಕೆ ಒಂದು ಮನಸ್ಸು ಕೂಡ ನನಗೆ ಬಂತು. ಇವತ್ತು ಪ್ರಾರಂಭ ಈ ಪಾದಪೂಜೆ ಕಾರ್ಯಕ್ರಮ ಇತ್ತೀಚಿನ ದಿನಮಾನಗಳಲ್ಲಿ ಹಿರಿಯರು, ಗುರುಗಳು, ಭಕ್ತಿ, ದೇವರು, ಸಂಸ್ಕಾರಗಳು, ಈ ಪರಂಪರೆಗಳೆಲ್ಲವನ್ನೂ ಕೂಡ ನಾವು ಮಾಸೋಗುವಂಥ ಕಾಲದಲ್ಲಿ ಬಹುಶಃ ಮಕ್ಕಳುಗಳಿಗೆ ಅವರ ತಂದೆ ತಾಯಿಗಳ ಪಾದಪೂಜೆಯನ್ನು ಮಾಡೋದ್ರ ಮುಖಾಂತರ ಒಂದು ದೈವಿ ಭಾವನೆಯನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಬಹುಶಃ ಈ BJS ಶಿಕ್ಷಣ ಸಂಸ್ಥೆ ಮಾಡ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ಗುರುಗಳ ಹಾಕೊಟ್ಟಂಥ ಮಾರ್ಗದರ್ಶನ, ಅವ್ರು ನಡೆಸ್ಕೊಂಡು ಬಂದಂಥ ಸಂಸ್ಕಾರ ಮತ್ತು ಪರಂಪರೆಗಳು ಇವತ್ತು ಮಠದ ವತಿಯಿಂದ ಈ ಕೆಲಸಗಳಾಗ್ತಾ ಇದೆ. ಬಹುಶಃ ಇದನ್ನು ತಾವೆಲ್ಲ ವೀಕ್ಷಿಸಿದ್ರಿ. ನನಗಿಷ್ಟನೇ, ನಮ್ಮ ಶಾಲಾ ಕಾಲೇಜುಗಳಲ್ಲಿ ಓದುವಂಥ ಮಕ್ಕಳುಗಳು ಗ್ರಾಮೀಣ ಪ್ರದೇಶದ ಕೃಷಿಕರ, ರೈತರ, ಬಡವರ, ಕೂಲಿ ಕಾರ್ಮಿಕರ ಮಕ್ಕಳೇ ಹೆಚ್ಚು ಬರುವಂಥದ್ದು ನಮ್ಮ ಶಿಕ್ಷಣ ಸಂಸ್ಥೆಗೆ. ಅಂಥ ಮಕ್ಕಳುಗಳಿಗೆ ಇಂಥ ಒಂದು ವೇದಿಕೆಯನ್ನು ಕೊಡುವಂಥ ಕೆಲಸ ಇದೆಯಲ್ಲ, ಅದರ ಮುಖಾಂತರ ಬಹುಶಃ ಮಕ್ಕಳುಗಳ ಮಾನಸಿಕ ಸ್ಥೈರ್ಯವನ್ನು, ಬಹುಶಃ ಒಬ್ಬೊಬ್ಬ ಮಗುನು ಒಂದೊಂದು ವಿಚಾರದಲ್ಲಿ ಚರ್ಚೆ ಮಾಡ್ತಾ ಇದ್ದನ್ನು ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ. ಇವರು ಮುಂದೊಂದು ದಿನ ಏನೆಲ್ಲ ವೇದಿಕೆಯನ್ನು ಚರ್ಚೆ ಮಾಡುವಂಥ ವಸ್ತುಗಳಾಗ್ಬೋದು, ಪ್ರಾಡಕ್ಟ್ಗಳಾಗ್ಬೋದು ಅನ್ನೋ ಒಂದು ಮನಸ್ಸು ಬಂತು. ಹಾಗಾಗಿ ನಮಗೆ ಸಾರ್ಥಕತೆ ಅಂತ ಅನಿಸಿದೆ. ಇದೆಲ್ಲವೂ ಕೂಡ ಗುರುಗಳ ಹುಟ್ಟುಹಬ್ಬ ಮತ್ತು ಅವರ ಪುಣ್ಯಸ್ಮರಣೆಯ ನೆನಪಿಗೋಸ್ಕರ ಇವತ್ತಿಂದ ಸ್ಟಾರ್ಟ್ ಆಗಿದ್ದು ಜನವರಿ 13ರವರೆಗೂ ಈ ಕಾರ್ಯಕ್ರಮ ನಿರಂತರವಾಗಿ ನಾವು ಮಾಡ್ತಾ ಇರ್ತೀವಿ. ನಮ್ಮ ಭಾಗದಲ್ಲಿ, ಈ ಉತ್ತರ ಕರ್ನಾಟಕದಲ್ಲಿ ಧಾರವಾಡ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ವಿ. ಕಾರಣ ಏನಂದ್ರೆ, ಹಿಂದಿನ ಗುರುಗಳು ಬರೀ ಆ ಭಾಗದಲ್ಲಿ ನಾವು ಸರ್ವಿಸ್ ಕೊಟ್ಟಿದ್ದೀವಿ, ಆದರೆ ಈ ಭಾಗದಲ್ಲಿ ನಾವು ಸರ್ವಿಸ್ ಕೊಟ್ಟಿಲ್ಲ. ಅದಕ್ಕೆ ಈ ಭಾಗದ ಕೃಷಿಕರಿಗೆ, ರೈತರಿಗೆ, ಬಡವರಿಗೆ ಕೊಡಿ ಅಂತೇಳಿ ಮಾಡಿದ್ರ ಮುಖಾಂತರ ಇವತ್ತು ಈ ಶಿಕ್ಷಣ ಸಂಸ್ಥೆ ಒಳ್ಳೆಯ ಹೆಸರನ್ನು ಪಡೆಯೋದ್ರ ಮುಖಾಂತರ, ಒಳ್ಳೆಯ ರಿಸಲ್ಟನ್ನು ಕೊಡೋ, ಫಲಿತಾಂಶ ಕೊಡೋದ್ರ ಮುಖಾಂತರ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆಲ್ಲ ಕಾರಣೀಭೂತರು ಅಂದರೆ ಪೋಷಕರು ಮತ್ತು ಮಕ್ಕಳು, ಇಲ್ಲಿರುವಂಥ ಸಾರ್ವಜನಿಕರು. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ ತಮಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಮರ್ಪಿಸ್ತೇನೆ.
ಶೀರ್ಷಿಕೆ ಇಟ್ಟಿದ್ದಾರೆ. ನಿಜಕ್ಕೂ ಚಿಣ್ಣರಲ್ಲ ಅವರು, ಪ್ರಬುದ್ಧರು. ಜಾಣರ ಜಗಲಿ ಹರಟೆ ಕಾರ್ಯಕ್ರಮ ಏನು ನಾವು ಟಿವಿನಲ್ಲಿ ಮಾಧ್ಯಮದ ವಾಹಿನಿಗಳಲ್ಲಿ ನೋಡ್ತಾ ಇದ್ದೀವಿ.
ಸಂಸ್ಕಾರ ಉಳಿಯುವಲ್ಲಿ ಅದರಲ್ಲೂ ತಂದೆ ತಾಯಂದಿರನ್ನ ಪಾದಪೂಜೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಶಿಕ್ಷಣಾರ್ಥಿಗಳಿಗೆ ಅವರು ಕಲಿಸ್ತಾ ಇರ್ತಕ್ಕಂಥ ಮಾರ್ಗದರ್ಶನ ಭಾಳ ಆದರ್ಶವಾಗಿದೆ. ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣದ ಜೊತೆಗೆ ಸಂಸ್ಕಾರ ಭಾಳ ಮುಖ್ಯ ಅನ್ನುವಂಥದ್ದನ್ನು ಅರಿವು ಮೂಡಿಸ್ತಾ ಇರ್ತಕ್ಕಂಥ ಒಂದು ಈ ಶಿಕ್ಷಣ ಸಂಸ್ಥೆಯ ಕಾರ್ಯ ಎಲ್ಲರೂ ಕೂಡ ಶ್ಲಾಘನೆ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಒಂದು ಮಾದರಿ ಕಾರ್ಯಕ್ರಮವಾಗಿದೆ.
ಧಾರವಾಡ ಜಿಲ್ಲೆಯ ಪಾಲಕರಿರಲಿ, ವಿದ್ಯಾರ್ಥಿಗಳಿರಲಿ, ಅವರ ಒಂದು ಬೆಂಬಲ ಈ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ಇದೆ ಅಂತ ನಿಮಗೆ ಅನಿಸುತ್ತೆ?
ಅದ್ಭುತವಾದಂಥ ಬೆಂಬಲ ಕಾಣ್ತಾ ಇದೆ. ಅವರ ಚೈತನ್ಯ ಮತ್ತು ಅವರ ಮುಖದಲ್ಲಿ ಆ ಮಂದ ನಗು ಮತ್ತು ಹಾಸ್ಯ ಮತ್ತು ಸಮ್ಮಿಲನ ಎಲ್ಲವುದನ್ನು ನೋಡ್ತಾ ಇದ್ರೆ ಬಹಳ ಚೆನ್ನಾದಂಥ ಒಂದು ಅಚ್ಚುಕಟ್ಟಾದ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವಾಗಿದೆ.
ನಾಡಿನ ಖ್ಯಾತ ವಾಗ್ಮಿಗಳು ಮತ್ತು ಹರಟೆ ಖ್ಯಾತಿಯ ಇಂದುಮತಿ ಸಾಲಿಮಠವರ ನೇತೃತ್ವದಲ್ಲಿ ಚಿನ್ನರ ಜಾಣರ ಜಗಲಿ ಕಾರ್ಯಕ್ರಮ ವಿಶೇಷವಾಗಿ ನಡೆಯಿತು. ಇಂದಿನ ಜೀವನಕ್ಕೆ ಹಣ ಮುಖ್ಯವೋ ಅಥವಾ ಗುಣ ಮುಖ್ಯವೋ ಎಂಬ ವಿಷಯದ ಬಗ್ಗೆ ಇಂದುಮತಿ ಸಾಲಿಮಠವರ ನೇತೃತ್ವದಲ್ಲಿ ಪರವಿರೋಧ ಚರ್ಚೆ ನಡೆಸಿ ನಡೆದಿದ್ದ ಪ್ರೇಕ್ಷಕರು ತಂದೆ ತಾಯಿಗಳ ಮೆಚ್ಚುಗೆಗೆ ಪಾತ್ರರಾದರು. ಚಿನ್ನರ ಜಾಣರ ಜಗಲಿಯ ಮೇಲೆ ಕುಳಿತಿದ್ದ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಪರವಿರೋಧ ಸಂಭಾಷಣೆಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾದವು. ಧಾರವಾಡದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಅವರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಸಮಾಜ ಸೇವಕ, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅವರು ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಜಗದ್ಗುರು ಯುಗಯೋಗಿ ಅಕ್ಷರ ಸಂತ ಭೈರವೈಕ್ಯ ಪದ್ಮಭೂಷಣ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿ ನಮನ ಸಮರ್ಪಿಸಲಾಯಿತು. Bureau report doctor KR Neelakanth, Krishnarajpet, Mandya, Raw News Kannada.